ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವಾನ್ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಸ್ವಾಮಿ ಶರಣಂ ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ. ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿ ಶರಣಂ ಸ್ವಾಮಿ ಶರಣಂ. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪ ಶರಣಂ. 18 ಮೆಟ್ಟಿಲು ನಿನಗಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. 18 ಮೆಟ್ಟಿಲು ನಿನದಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಪಂದಳ ರಾಜನು ನೀನಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿಯೇ ಸ್ವಾಮಿ ಶರಣಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ. ಆ ಕಲಿಯುಗದೊಡೆಯನಾಗ್ತಕ್ಕಂಥ ಆ ಅಯ್ಯಪ್ಪ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಇನ್ನು ಕಥಾಭಾಗದ ಕಡೆ ಹೋಗೋಣ. ಏಕೆಂದರೆ ನಾವು ಆ ಅಯ್ಯಪ್ಪನ ನಂಬ್ಕೊಂಡು ಈ ಅಪ್ಪನ ಬಿಡಬಾರ್ದು. ಯಾ ಅಪ್ಪನ? ಮನೇಲಿರೋ ಅಪ್ಪನ ಬಿಡಬಾರ್ದು. ಮನೇಲಿರೋ ಅಪ್ಪ ಅಮ್ಮ ಮೊದಲು, ಆಮೇಲೆ ಆ ಅಯ್ಯಪ್ಪ. ಎಲ್ಲರಿಗಿಂತ ಮಿಗಿಲಾಗಿ ಹೆತ್ತ ತಂದೆ ತಾಯಿಗಳನ್ನು ನಾವು ದೇವರು ಅಂತ ಪೂಜೆ ಮಾಡತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಅಂತಹ ಅಯ್ಯಪ್ಪ ಸ್ವಾಮಿಯನ್ನು, ಆ ಪಂದಳ ರಾಜಕುಮಾರನನ್ನು, ಹರಿಹರ ಸುತನನ್ನು ಪ್ರಾರ್ಥನೆ ಮಾಡಿಕೊಳ್ತಾ ಇನ್ನು ಕಥಾಭಾಗದ ಕಡೆ ಹೋಗೋಣ. ಇವತ್ತಿಲ್ಲಿ ಯಾವ ಕಥೆನ ಆಚರಣೆ ಮಾಡಬೇಕು ಅಂತ.
ಯಾವುದು ಕತೆ?